ಹಾಯ್ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಿ ಅಲ್ವಾ? ನಮ್ಮ ಗೃಹ ಪ್ರವೇಶದ ಕಾರ್ಡು ರೆಡಿಯಾಗಿತ್ತು. ಹಾಗಾಗಿ ನಾವು ಅದನ್ನು ಕುಲದೇವರಿಗೆ ಅರ್ಪಿಸಿಬಿಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿ ಇವತ್ತು ಹೊರಟಿದ್ವಿ. ಮೊದಲಿಂದಾಗಿ ನಾವು ವಿಘ್ನ ವಿನಾಶಕ ಗಣಪತಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಎಲ್ಲ ಮುಂಬರುವ ಕಾರ್ಯಗಳೆಲ್ಲ ಸುಲಲಿತವಾಗಿ ಸಾಗಲಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ನಮ್ಮ ಮನೆ ದೇವರಾಗಿರ್ತಕ್ಕಂಥ ಶಿಕಾರಿಪುರ ಆಂಜನೇಯ ಸ್ವಾಮಿ ಸನ್ನಿಧಿಗೆ ನಾವು ಹೊರಟ್ವಿ. ನಾವು ಶಿರಾಳಕೊಪ್ಪ ಮಾರ್ಗವಾಗಿ ಬೈಕಲ್ಲಿ ಹೊರಟಿರೋದ್ರಿಂದ ಅಲ್ಲೇ ಉಡುಗಣಿ ಅಂತ ಹೇಳಿ ಬರುತ್ತೆ. ಉಡುತಡಿ ಊರಿನ ಅಕ್ಕಮ್ಮ ಅಂತ ಕೇಳಿದಿರಲ್ವಾ, ಹಾಗೆ ಅಕ್ಕ ಮಹಾದೇವಿ ಅವರದು ಈ ಥರ ಹುಬ್ ಶಿವಮೊಗ್ಗ ಮತ್ತು ಹುಬ್ಳಿ ಮೇಯ್ನ್ ರೋಡ್ ಪಕ್ಕನೇ ಅಕ್ಕ ಮಹಾದೇವಿ ಅವ್ರದ್ದು ಸ್ಟ್ಯಾಚುನ ಮಾಡಿದ್ದಾರೆ. ಈ ರೀತಿ ನೋಡಿ ಕೋಟೆ ಥರ ಮಾಡಿದ್ದಾರೆ, ತುಂಬಾ ಚೆನ್ನಾಗಾಗಿದೆ. ನಾವು ಶಿಕಾರಿಪುರ ಬಂದು ತಲುಪಿದ ತಕ್ಷಣ ದೇವರಿಗೆ ಮೊದಲು ನಾವು ಎಳ್ಳು ದೀಪನ ಬೆಳಗ್ಬಿಟ್ಟು ಹಣ್ಣು ಕಾಯಿ ಎಲ್ಲ ಹೊರಗಡೆನೆ ಮಾಡ್ತಾರೆ. ಹಾಗಾಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು ನಾವು ಒಳಗಡೆ ಹೋಗಿ ಭಟ್ರ ಹತ್ರ ಪತ್ರಿಕೆಗಳನ್ನೆಲ್ಲ ಕೊಟ್ಟು ನಾವು ವಿಶೇಷವಾಗಿ ಪೂಜೆನ ಮಾಡಿಸ್ಕೊಂಡು ನಮ್ಮ ಕಾರ್ಯಕ್ರಮ ಮುಂದೆ ಬರೋದೇನಿದೆ ಅದೆಲ್ಲ ಸುಲಲಿತವಾಗಿ ಸಾಗಲಿ ಅಂತ ಹೇಳಿ, ಸುಸಾಂಗವಾಗಿ ನಡೀಲಿ ಕಾರ್ಯಕ್ರಮ ಅಂತ ಹೇಳಿ ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಕಾರ್ಡಿಟ್ಟು ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಹಾಗೆ ನಾವು ಚಂದ್ರಗುತ್ತಿ ಕೂಡ ಮನೆ ದೇವರನ್ನ, ಹೆಣ್ಣು ಮನೆ ದೇವರು, ಹಾಗಾಗಿ ಚಂದ್ರಗುತ್ತಿಗೆ ಬಂದ್ವಿ. ಅಲ್ಲಿ ದೇವ್ರ ಗುಡಿಗೆ ಹೋಗೋಕೆ ಮುಂಚೆ ಹಸಿರು ಬಳೆ ಹಾಕ್ಸ್ಕೊಳ್ಳೋಣ ಅಂತ ಹೇಳಿ ಹಸಿರು ಬಳೆ ಹಾಕಿಸ್ಕೊಂಡು ನಾನು ಕೂಡ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ ತಾಯಿ ರೇಣುಕಾಂಬ ಬಂಡೆ ಕಲ್ಲುಗಳ ಮಧ್ಯ ಹೇಗೆ ನೆಲೆಸಿದ್ದಾಳೆ ಅಂತ ಹೇಳಿ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ಬೋದು. ಪ್ರತಿ ಸಾರಿ ಇಲ್ಲಿ ಬಂದವಾಗಲೂ ಕೂಡ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗತ್ತೆ, ತುಂಬ ಖುಷಿ ಸಿಗತ್ತೆ ಅಂತ ಹೇಳ್ಬೋದು. ನಾವು ತುಂಬಾ ಖುಷಿಯಿಂದ ಹಾಗೆ ಉತ್ಸಾಹದಿಂದ ದೇವಿ ನೋಡೋಣ ಅಂತ ಹೇಳಿ ಎಲ್ಲ ಮೆಟ್ಟುಗಳನ್ನೆಲ್ಲ ಹತ್ಬಿಟ್ಟು ಮುಂದೆ ಹೋದ್ವಿ. ನೋಡಿ ಪ್ರಕೃತಿ ಸೌಂದರ್ಯ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿಂದ ಅಂತ ಅಂದರೆ ಆಸ್ವಾದಿಸೋ ಮನಸ್ಸಿರಬೇಕು ಅಷ್ಟೇ. ದೇವಸ್ಥಾನದ ಪಕ್ಕದಲ್ಲಿ ಒಂದು ಕಲ್ಲಿದೆ, ಅದನ್ನು ನಾವು ಭಕ್ತಿಯಿಂದ ನಮಸ್ಕಾರ ಮಾಡಿಕೊಂಡು ನಮ್ಮ ಬೇಡಿಕೆಗಳೇ ಏನಿದೆ ಅದನ್ನು ದೇವ್ರ ಮುಂದೆ ನಾವು ಹೇಳಿಕೊಂಡು ಅದನ್ನು ಭಕ್ತಿಯಿಂದ ನಾವು ಮೂರು ಸರಿ ಕಲ್ಲನ್ನು ಎತ್ತಿದರೆ ಅದು ನಮ್ಮ ಕಾರ್ಯ ಆಗುತ್ತೆ ಅಂತ ಅಂದರೆ ಸುಸಾಂಗವಾಗಿ ಕಲ್ಲನ್ನು ಮೇಲೆತ್ತಬಹುದು ಅಂತ ನಮ್ಮ ಹಿರಿಕರು ಹೇಳ್ತಾರೆ. ನಮ್ಮನೆಯವರು ಕೂಡ ಅವರ ಇಷ್ಟಾರ್ಥನ ನೆನೆಸ್ಕೊಂಡು ಕಲ್ಲನ್ನು ಎತ್ತಿದ್ರು. ಹಾಗೆ ನಾವು ಕೆಳಗಡೆ ಇಲ್ಲಿ ಜೋಗಮ್ದಿರು ಕೂತಿರ್ತಾರೆ, ಅವ್ರ ಹತ್ರ ಎಲ್ಲ ಭಂಡಾರನ ಹಚ್ಚಿಸ್ಕೊಂಡು ದಕ್ಷಿಣೆ ಕೊಟ್ಬಿಟ್ಟು ಆಶೀರ್ವಾದನೆಲ್ಲ ತಗೊಂಡ್ವಿ ಇಬ್ಬರು ಕೂಡ. ನಮ್ಮ ಗೃಹ ಪ್ರವೇಶದ ಮೊದಲ ಪತ್ರಿಕೆಗಳನ್ನು ನಮ್ಮ ಕುಲದೇವರಿಗೆ ಅರ್ಪಿಸಿ ನಮ್ಮ ಗೃಹ ಪ್ರವೇಶದ ಆರಂಭೋತ್ಸವನ ಇವತ್ತು ಮಾಡಿದ್ವಿ ನಾವು. ತುಂಬಾ ಖುಷಿ ಇದೆ. ಹಾಗಾಗಿ ಈ ಖುಷಿನ ನಿಮ್ಮ ಜೊತೆ ಕೂಡ ಹಂಚ್ಕೋಬೇಕು ಅಂತ ಹೇಳಿ ನಾನು ಈ ಒಂದು ಲೆಂತಿ ವಿಡಿಯೋನ ಮಾಡ್ತಾಯಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಕಲಿತಾ ಇರಿ, ಕಲಿಸ್ತಾ ಇರಿ, ಹಾಗೆ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.